ಲೇ ಮಲ್ಲೇಶ, ಏನಪ್ಪ ನಿನ್ನ ಲೀಲಾವೇಶ? ಈ ಜಗದೇಶನ ಬಾಳಿನಲ್ಲಿ ಬಿರುಗಾಳಿ ಎಬ್ಬಿಸಿ ಆ ಬಿರುಗಾಳಿಗೆ ನನ್ನ ಬಾಳು ಬಳ್ಳಿಯನ್ನು ನುಚ್ಚು ನೂರಾಗುವುದನ್ನು ಸಂತೋಷ ಪಡುತ್ತಿದ್ದೀಯ ತಂದೆ. ತಿರುಗುವ ತಿರುಕನಂತೆ ಏಕೆ ಮಾಡಿದೆ ತಂದೆ? ನಾ ಇನ್ನು ಮಾಡಿದ ಕರ್ಮದ ಕಾಲ ಮುಗಿದಿಲ್ಲವೇ ತಂದೆ?
ಜಗದೀಶಣ್ಣ, ಇಲ್ಲಿ ನೋಡಿ ಯಾರು ಬಂದಿದ್ದಾರೆ.
ಪ್ರಕಾಶ, ನಾವು ನೋಡ್ತಿರುವುದು ಕನಸು ಅಥವಾ ನೆನಸು? ಮತ್ತೆ ಇವರು ನನ್ನನ್ನು.
ಅಣ್ಣ, ಈ ಪಾಪಿಯನ್ನು ಕ್ಷಮಿಸಣ್ಣ, ಕ್ಷಮಿಸು. ಭೂಮಿ ಆಕಾಶದ ಮೇಲೆ ಅನುಮಾನ ಪಟ್ಟಂತೆ ನಿನ್ನ ಮೇಲೆ ಅನುಮಾನ ಪಟ್ಟು ಅವಮಾನಗಳನ್ನೆಲ್ಲ ಎಂಬಿಸಿ ಬಿಟ್ಟೆ ಈ ನಿನ್ನ ಬಾಳಿನಲ್ಲಿ. ಈ ನಿನ್ನ ತಮ್ಮನನ್ನು ಕ್ಷಮಿಸಣ್ಣ, ಕ್ಷಮಿಸು.
ಜಗದೀಶ್, ಮೋಸಗಾರನ ಮಾತಿಗೆ ಮರುಳಾಗಿ ನನ್ನ ಜೀವನವನ್ನೇ ನಾನೇ ಹಾಳು ಮಾಡಿಕೊಳ್ಳೋದಲ್ಲದೆ ನಿಮ್ಮ ಜೀವನವನ್ನೇ ಹಾಳು ಮಾಡ್ತಾ ಇದ್ದೆ. ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಜಗದೀಶ್.
ಸಂಗಮೇಶ, ಗೌರಿ, ತಪ್ಪು ಕ್ಷಮಿಸಲು ನಾನ್ಯಾರು? ನೀವು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತವೇ ಶಿಕ್ಷೆ ಅಲ್ಲವೇ? ತಾನೊಂದು ಬಗೆದರೆ ದೈವವೊಂದು ಬಗೆದಂತೆ. ವಿಧಿಯ ಲೀಲೆ, ಮದುವೆಗೂ ಮಸಣಕ್ಕೂ ಹೋಗು ಎಂದ ಮಂಕುತಿಮ್ಮ ಬಲ್ಲವರು ಹೇಳಿಲ್ಲವೇ? ತಾನೊಂದು ಬಗೆದರೆ ದೈವವೊಂದು ಬಗೆದಂತೆ. ಮನೆಯ ಮಾನಕ್ಕಾಗಿ ನಾನು ಮಾಡಿದ ತಪ್ಪಿಗೆ ಈ ಪರಿಸ್ಥಿತಿಗೆ ತಂದು ಒಡ್ಡಿಯಿತು. ಸಂಗಮೇಶನನ್ನು ಸಾವಿರ ಸಲ ಕಾಲಿಡಿದು ಬೇಡಿಕೊಂಡೆ. ಮನ ಬಂದಂತೆ ಮಾತನಾಡಿ ಕತ್ತಿಗೆ ಕೈ ಕೊಟ್ಟು ಮನೆಯಿಂದ ಹೊರದಬ್ಬಿದ.
ಅಣ್ಣ, ಗಾಯದ ಮೇಲೆ ಮತ್ತೆ ಮತ್ತೆ ಬೆರೆ ಎಳೆದಂತೆ ನಿನ್ನ ಬಿರುನುಡಿಗಳನ್ನು ನುಡಿಯಬೇಡಣ್ಣ, ನುಡಿಯಬೇಡ. ಈ ಪಾಪಿ ಮಾಡಿದ ತಪ್ಪಿಗೆ ಸಾವಿರ ಸರೆ ಕ್ಷಮೆ ಕೇಳಿದರೂ ಕಡಿಮೆ. ಅಣ್ಣ, ಈ ಪಾಪಿಗಳ ಮುಖವನ್ನು ನಿನಗೆ ತೋರಿಸಬಾರದೆಂದು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿದಾಗ ಪ್ರಕಾಶ ಬಂದು ಇದ್ದ ಸತ್ಯವನ್ನು ತಿಳಿ ಹೇಳಿದ. ಅದಕ್ಕೂ ಮುನ್ನ ನಮ್ಮ ಸಂಸಾರವನ್ನು ಛಿದ್ರ ಛಿದ್ರ ಮಾಡಿದ ಆ ದುಷ್ಟ ಪ್ರತಾಪ ಕುಡಿದ ಅಮಲಿನಲ್ಲಿ ನಿಜ ಹೇಳಿದ ಪಾಪಿ. ಅಣ್ಣ, ನನ್ನ ಅತ್ತಿಗೆದು ಯಾವ ತಪ್ಪಿಲ್ಲಣ್ಣ, ಆ ದುರಾತ್ಮರ ಮೋಸದಾಟಕ್ಕೆ ಬಲಿಯಾಗಿದ್ದಾಳೆ.
ಜಗದೀಶಣ್ಣ, ನೊಂದು ಬಂದವರಿಗೆ ನೋವಿನ ಮಾತುಗಳನ್ನು ಆಡದೆ ಎಲ್ಲರೂ ಒಂದಾಗಿ ನಂದನ ವನದಂತೆ ಇದ್ದ ಮನೆಯನ್ನು ಒಡೆದು ಛಿದ್ರ ಛಿದ್ರ ಮಾಡಿ ನಿಮ್ಮನ್ನು ಸರ್ವನಾಶ ಮಾಡಲು ಹೊರಟ ಆ ಪ್ರತಾಪ ಮತ್ತು ನಾಗೇಗೌಡನನ್ನು, ಆ ಚಂಡಾಳರನ್ನು ಚೆಂಡಾಡುವುದೇ ನಮ್ಮ ಮುಂದಿನ ಗುರಿ.
ಪ್ರಕಾಶ, ನಮ್ಮ ಮನೆ ಮುರಿದು ನಾಶ ವಿನಾಶದ ಅಂಚಿನಲ್ಲಿರುವಾಗ ಅದಕ್ಕೆ ಪುನರ್ಜನ್ಮ ನೀಡಿದ ಪುಣಾತ್ಮನಪ್ಪ ನೀನು. ನಿನ್ನ ಮಾತು ನೆಂಬೆ ನಂಬುತ್ತೇನೆ ಪ್ರಕಾಶ, ನೆಂಬೆ ನಂಬುತ್ತೇನೆ. ನನ್ನ ತಮ್ಮ ನನ್ನ ಹೆಂಡತಿಯನ್ನು ಕ್ಷಮಿಸುತ್ತೇನೆ, ಆದರೆ ನನ್ನ ಗಿರಿಜೆ ಎಲ್ಲಿರುವಳು? ಆಕೆ ಇವರನ್ನು ಕ್ಷಮಿಸಬಹುದೇ?
ಜಗದೀಶಣ್ಣ, ನೀನು ತಿಳಿದಷ್ಟು ಇಲ್ಲಿ ಯಾವ ತಪ್ಪು ನಡೆದಿಲ್ಲ. ನನ್ನ
ಯಾವ ಶಿವಪ್ಪ ಬೇಕಾಯ್ತಪ್ಪ? ಏನಾಗಬೇಕು ಬೇಗ ಹೇಳು.
ಇದು ಶಿವಪ್ಪನ ಮನೆ ಅಲ್ಲವೇ?
ಹೌದು, ಇದೇ ಶಿವಪ್ಪನ ಮನೆ.
25 ವರ್ಷ ಹಿಂದೆ ಶಿವಪ್ಪ ಇದ್ನಲ್ಲ, ಎಲ್ಲಿ ಈಗ ಅವನು?
ಅವರು ನಮ್ಮ ಮಾವರು, ಅವರು ಈಗಿಲ್ಲ, ನಮ್ಮನ್ನೆಲ್ಲ ಬಿಟ್ಟು ಸ್ವರ್ಗವಾಸಿಯಾಗಿದ್ದಾರೆ. ಅವರಿಗೆ ಏನು ಹೇಳಬೇಕು ಹೇಳು?
ಹಾಗಾದರೆ ಶಿವಪ್ಪ ಬೆಳೆಸಿದ ಮಕ್ಕಳೇ?
ಹೌದು.
ನೀನು ಜಗದೀಶನೇ, ನೀನು ಸಂಗಮೇಶನೇ? ನೀನು?
ಹೌದು, ನಾವೇ ಜಗದೀಶ ಸಂಗಮೇಶ. ಏನಾಗಬೇಕಾಯ್ತಪ್ಪ ಬೇಗ ಹೇಳಿಬಿಡು.
ಅದು ಅಯ್ಯೋ, ಅದು ಒಂದು ದೊಡ್ಡ ಕತಿ. 25 ವರ್ಷ ಹಿಂದೆ ನಡಿಬಾರ್ದ ಘಟನೆ ನಡೆದ ಹೋಯಿತು.
ಯಾವ ಘಟನೆ ನಡೆಯಿತಪ್ಪ?
ಹಸ್ತಿನಾಪುರದಲ್ಲಿ ರಾಜಪ್ಪ ಅಂತ ಆಗಪ್ಪ ಶ್ರೀಮಂತರು, ಜೊತೆಗೆ ಹತ್ತೂರ ಒಡೆಯರಿದ್ದರು. ಅವರಿಗೆ 2 ಗಂಡ ಮಕ್ಕಳು, ಅವರು ನೀವೇ. ಹೀಗಿರುವಾಗ ಒಂದು ದಿನ ನಾಗೇಗೌಡನ ಕುತಂತ್ರದಿಂದ ಕಾರ್ ಅಪಘಾತದಿಂದ ರಾಜಪ್ಪನ ಕೊಲೆ ಮಾಡಿದರು. ಅದೇ ಕಾರಿನ ಡ್ರೈವರ್ ಸತ್ಯ ನಾನು. ನಿಮ್ಮ ಇಬ್ಬರನ್ನು ಕಟ್ಟಿಕೊಂಡು ಅವರನ್ನು ಕಣ್ಣು ತಪ್ಪಿಸಿ ಕಾಡಿನಲ್ಲಿ ಓಡೆ ಓಡೆ ಹೋದೆ. ಕೊನೆಗೆ ಮಲ್ಲಿಕಾರ್ಜುನ ದೇವಸ್ಥಾನ ಹತ್ರ ನಿಮ್ಮನ್ನ ಸಾಕಿ ಬೆಳೆಸಿದ ಶಿವಪ್ಪ ಸಿಕ್ಕ. ಅವನಿಗನ್ನು ನಿಮ್ಮನ್ನ ಕೊಟ್ಟು ಸತ್ಯವನ್ನು ಆಮೇಲೆ ಹೇಳುತ್ತೇನೆ ಎಂದು ಶಿವಪ್ಪನ ಕಳಿಸಿಕೊಟ್ಟೆ. ಆಗ ದುಷ್ಟ ನಾಗೇಗೌಡ ಮತ್ತು ಕಾಡ್ಯ ಬೆನ್ನು ಹತ್ತಿದರು. ನನ್ನನ್ನು ಹಿಡಿದು ಅವರ ಕರಳ ಕತ್ತಲ ಶ್ರೀನಿವಾಸದಲ್ಲಿ ಇಟ್ಟರು. ಇಂದು ನಾನು ತಪ್ಪಿಸಿಕೊಂಡು ಓಡೆ ಓಡೆ ಬಂದೆ.
ಒಡೆಯರೇ, ನನ್ನನ್ನು ಕ್ಷಮಿಸಿ ಬಿಡ್ರಿ. ನಾನು ಆ ನಾಗೇಗೌಡನ ಜೊತೆಗೂಡಿ ಮಾಡಬಾರ್ದು ಅನ್ಯಾಯ ಮಾಡಿಬಿಟ್ಟೆ. ಇವತ್ತು ನಿಮಗೆ ಸತ್ಯ ತಿಳಿತು. ಅದಕ್ಕೆ ನೀವು ನಮಗೆ ಯಾರಂತನ ಗೊತ್ತಿದ್ದಿಲ್ರಿ ಅಪ್ಪ.
ಕಡಪ್ಪ, ನೀನು ಹೇಳುತ್ತಿರುವುದು ಎಲ್ಲ ಸತ್ಯವೇ? ಅಯ್ಯೋ, ಆ ನಾಗೇಗೌಡ ನಮ್ಮ ತಂದೆಯವರನ್ನು ಕೊಂದನೆ. ನಮ್ಮ ಮಾವ ಶಿವಪ್ಪ ಮಾವ ನಮಗೇಕೆ ತನ್ನ ಮಕ್ಕಳಂತೆ ಸಾಕಿದ ಆ ಶಿವಪ್ಪ ನಮಗೇಕೆ ಸತ್ಯವನ್ನು ಹೇಳಲಿಲ್ಲ?
ಒಡೆಯರೇ, ಅವರಿಗೆ ಗುಟ್ಟಿನ ಶಾ ಗೊತ್ತಿರ್ಲಿಲ್ರಿ. ನೀವೇ ಹತ್ತೂರ ಒಡೆಯನ್ ಮಕ್ಕಳಂತೂ ನಾವು ತಿಳಿಸಿರ್ಲಿಲ್ರಿ. ಅದಕ್ಕೆ ಅವ್ರ ಕಡೆ ಏನೋ ತಪ್ಪಿಲ್ರಿ.
ಹಾಗಾದರೆ ನಾವು ಅನಾಥರಲ್ಲ, ಈ ಹಸ್ತಿನಾಪುರಕ್ಕೆ ಒಡೆಯರು. ಹಾಗಾದರೆ ನಮ್ಮಣ್ಣ ಈ ನಮ್ಮೂರ ಸರದಾರನೇ? ಹೌದು, ನಮ್ಮಣ್ಣ ನಮ್ಮೂರ ಸರದಾರ.
ಹೌದ್ರಿ, ನೀವು ನಿಜವಾಗ್ಲೂ ನಮ್ಮೂರ ಸರದಾರರೇ. ಆ ನಾಗೇಗೌಡ ಸತ್ಯ ಹೇಳಿದ್ರೆ ನಿಮ್ಮನ್ನ ಸಾಯಿಸಿ ಬಿಡುತ್ತೇನೆ ಅಂತಂದೇಳಿ ಅಂಜಿಕೆ ಹಾಕಿದ್ರಿ. ಅದಕ್ಕೆ ನಾ ಈ ವಿಷಯನ ಯಾರ ಮುಂದೆನೂ ಬಾಯ್ ಬಿಟ್ಟಿದ್ದಿಲ್ಲ. ದಯವಿಟ್ಟು ಈ ಪಾಪಿನ ಕ್ಷಮಿಸಿ ಬಿಡ್ರಿ, ಕ್ಷಮಿಸಿ ಬಿಡಿ.
ಕಡ್ಯ ನಮ್ಮೂರ್ ಸರ್ದಾರ ಸಮಸ್ತಾರ ಯಾಕಂತ ತಿಳಿ, ಸತ್ಯ ಹೇಳುತ್ತೊಳಗ ನಿಂದೊಂದು ಪಾಲೈತಿ, ಅದಕ್ಕ ಸಂಸಾರ. ಕೊನೆಗೆ ಮಲ್ಲಿಕಾರ್ಜುನ ಒಳ್ಳೆ ಬುದ್ಧಿ ಕೊಟ್ನಲ್ಲ, ಅಷ್ಟು ಸಾಕ್ಬಿಡ. ಇವ್ರು ಯಾರೀ ಅಪರ ಅವರ?
ಇವರು ನನ್ನ ಅತ್ತಿಗೆ, ಆ ದುಷ್ಟ ನಾಗೇಗೌಡನ ಮಗಳು. ಅಂಥವನ ಹೊಟ್ಟೆಯಲ್ಲಿ ಹುಟ್ಟಿದ ಸದ್ಗುಣ ಶಿರೋಮಣಿ ನನ್ನ ಅತ್ತಿಗೆ. ಅಣ್ಣ, ಇನ್ನು ತಡ ಮಾಡದೆ ಆ ದುಷ್ಟರ ಅಟ್ಟಹಾಸಕ್ಕೆ ಅಂತ್ಯ ಹಾಡೋಣ. ಈ ಸಿಂಹದ ಮರಿಗಳ ಸಾಹಸ ಸೋರಿಸೇ ಬಿಡೋಣ ನಡೆ.
ಅಯ್ಯೋ, ಎಷ್ಟೊಂದು ವಿಚಿತ್ರವಾಗಿದೆಯಲ್ಲ ನಿಮ್ಮ ಜೀವನದ ತಿರುಳು. ಅರಸರಾಗಿ ಬಾಳಬೇಕಾದ ನೀವು ಅರವತ್ತಿನ ಊಟಕ್ಕೆ ಪರದಾಡಿಕೊಂಡು ಜೀವನವನ್ನೇ ಸಾಗಿಸುತ್ತಿದ್ದೀರಲ್ಲ. ನಿಮಗೆ ತೊಂದರೆ ಮೇಲೆ ತೊಂದರೆ ಕೊಟ್ಟು ನಿಮ್ಮನ್ನು ಸರ್ವನಾಶ ಮಾಡಲು ಹೊರಟ ಆ ಪ್ರತಾಪ ನಾಗೇಗೌಡನನ್ನು, ಆ ಬೋಳಿ ಮಕ್ಕಳನ್ನು ಚೆಂಡಾಡುವುದೇ ನನ್ನ ಮುಂದಿನ ಗುರಿ.
ಅಪ್ಪಾರ, ಆ ದುಷ್ಟ ನಾಗೇಗೌಡ ಪ್ರತಾಪ ಗಿರ್ಜವನನ್ನು ಮತ್ತು ಕೂಸು ಹೊಲದಲ್ಲಿ ಕಟ್ಟಾಕ್ಯಾರಂತ, ಬೇಗನೆ ರಕ್ಷಿಸೋಣ.
ಆ ಬಂದಿಖಾನಿಂದ ಬಿಡಿಸಿದ ವ್ಯಕ್ತಿ ನೀನಲ್ಲವೇ?
ಸತ್ಯಪ್ಪ, ಆ ಕತೆ ಆಮೇಲೆ, ಮೊದಲು ಹೋಗಿ ಗಿರ್ಜವನನ್ನು ರಕ್ಷಿಸೋಣ ನಡ್ರಿ.
ನಡೀರಿ, ಇನ್ನು ಅಡಗಿಲ್ಲವೇ ಆ ದುಷ್ಟರ ಸೊಕ್ಕು. ನನ್ನ ತಂದೆ ರಾಜಪ್ಪನವರನ್ನು ಕೊಲೆಗೈದ ಸರ್ವ ಆಸ್ತಿಗೆ ಒಡೆಯನಾಗಿ ಮೆರೆತಿರುವ ಆ ನಾಗೇಗೌಡನ ಕೊಂದಾಗಲೇ ನನ್ನ ತಂದೆ ರಾಜಪ್ಪನವರ ಆತ್ಮಕ್ಕೆ ಶಾಂತಿ ಸಿಗುವುದು. ನಡೀರಿ, ಎಲ್ಲರೂ ಹೋಗೋಣ.
ನಾಗೇಗೌಡ, ಆಯಿತು ನಿನ್ನ ಮುಂದಿನ ಕತೆ.